ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯಲ್ಲಿ ಹೆಚ್ಚಿದ ದಟ್ಟಣೆ, ಸಂಚಾರ ಸಮಸ್ಯೆ ಕಿರಿಕಿರಿ. ಎಲ್ಲಿಂದಲೇ ರಸ್ತೆ ಮೇಲೆ ವಾಹನಗಳ ನಿಲುಗಡೆ, ಅದರ ಮಧ್ಯೆ ನುಸುಳುತ್ತಿರುವ ವಾಹನ ಚಲಾಯಿಸುವ ಅನಿವಾರ್ಯತೆ. ಅವಸರದಲ್ಲಿ ಭರ್ರನೆ ಸಾಗುವ ವಾಹನಗಳು, ಇಕ್ಕಟ್ಟಾದ ರಸ್ತೆಯಲ್ಲೂ ಇಲ್ಲದ ನಿಯಂತ್ರಣ, ಕೆಲ ಸವಾರರಿಂದ ನಿಯಮ ಉಲ್ಲಂಘಿಸಿ ಆಚೀಚೆ ನುಗ್ಗುತ್ತಾ ವೇಗದ ಸಂಚಾರ. ನಿಯಂತ್ರಿಸಬೇಕಾದ ಇಲಾಖೆಗೆ ಸಿಬ್ಬಂದಿ ಕೊರತೆನೋ ಅಥವಾ ನೆಪ ಸಾರ್ವಜನಿಕರು ತಬ್ಬಿಬ್ಬು. ಇದು ಸೋಮವಾರದ ಸಂತೆ. ಪ್ರತಿ ಸೋಮವಾರ ಇದೇ ಹಾಡು, ಇದೇ ರಾಗ. ದುಪ್ಪಟ್ಟು ಈ ಟ್ರಾಫಿಕ್ ಸಮಸ್ಯೆ. ಈ ಹೊತ್ತಿನಲ್ಲಿ ವಿವಿಧೆಡೆಗಳಲ್ಲಿ ರಸ್ತೆ ದಾಟುವುದಕ್ಕೂ ಪಾದಚಾರಿಗಳಿಗೆ ಗೊಂದಲ, ಫಜೀತಿ. ಶಾಲಾ ಕಾಲೇಜುಗಳು ಪ್ರಾರಂಭದ ಮುಕ್ತಾಯದ ಹೊತ್ತಿನಲ್ಲಿ ದುಪ್ಪಟ್ಟು ಸಂಚಾರ. ಈ ಬಸ್ ಸ್ಟ್ಯಾಂಡ್ ರಸ್ತೆ ಅಬ್ಬಬ್ಬ, ದಿನನಿತ್ಯ ಈ ಗಲಿಬಿಲಿ, ವಾಹನ ಸವಾರರು, ಪಾದಚಾರಿಗಳಿಗೆ ಪ್ರತಿನಿತ್ಯ ಸಂಚಾರದ ಕಿರಿಕಿರಿ. ಇಂತಹ ನಗರ ಕೇಂದ್ರದ ಸ್ಥಳವಾದ ಈ ಪೇಟೆ ಬಸ್ ಸ್ಟ್ಯಾಂಡ್ ರಸ್ತೆ ಎಲ್ಲೆಲ್ಲೂ ನಿಂತಿರುವ ವಾಹನಗಳನ್ನು ತಾವೆಲ್ಲರೂ ಕಾಣಬಹುದು. ಅದರೊಂದಿಗೆ ಸಂಚರಿಸುತ್ತಿರುವುದು ಮತ್ತಷ್ಟು ಸೇರ್ಪಡೆಯಾಗಿ ವಾಹನಗಳ ಜಾತ್ರೆಯನ್ನೇ ಕಂಡಂತಾಗುತ್ತದೆ. ಸಂಖ್ಯೆ ದುಪ್ಪಟ್ಟಾದರೂ ವಾಹನಗಳ ಸಂಖ್ಯೆಯನ್ನು ಹಲವು ಪಟ್ಟು ಹೆಚ್ಚಿದೆ. ಆದರೆ ಅದಕ್ಕೆ ತಕ್ಕಂತೆ ರಸ್ತೆಗಳ ಅಗಲೀಕರಣ ಮತ್ತು ಅಭಿವೃದ್ಧಿ ಆಗುತ್ತಿಲ್ಲ. ರಸ್ತೆಗಳಲ್ಲಿ ವಾಹನಗಳನ್ನು ನಿಲ್ಲಿಸಿಬಿಟ್ಟರೆ ಪರಿಸ್ಥಿತಿ ಅಧೋಗತಿ ಎನ್ನುವಂತಾಗಿದೆ. ನಿಯಮ ಉಲ್ಲಂಘನೆ, ಅಧಿಕೃತ ಪಾರ್ಕಿಂಗ್ ಸ್ಥಳಗಳೇ ಇಲ್ಲದ ಪರಿಸ್ಥಿತಿ, ವಾಹನಗಳನ್ನು ಎಲ್ಲಿಂದಲ್ಲಿ ನಿಲುಗಡೆ ಮಾಡುವ ಮೂಲಕ ರಸ್ತೆ ಸಂಚಾರಕ್ಕೆ ಅಡ್ಡಿ ಮಾಡುತ್ತಿದ್ದಾರೆ. ಇಂಥವರಿಗೆ ಏನು ಕಾನೂನು ಅನ್ವಯಿಸುವುದಿಲ್ಲವೇ ಅನ್ನೋ ಪರಿಸ್ಥಿತಿ ಹುಕ್ಕೇರಿಯಲ್ಲಿ ನಿರ್ಮಾಣವಾಗಿದೆ. ಇನ್ನಾದರೂ ಇಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಸಂಚಾರಕ್ಕೆ ಅಡ್ಡಿಪಡಿಸುವವರನ್ನ ಗುರಿಯಾಗಿಸಿಕೊಂಡು ಅವರ ಮೇಲೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, Hukkeri.